ಸಾಧನೆ ತೋರಿದ ನಿಮಗೆಲ್ಲ ಸಾವಿರ ಸಾವಿರ ಚಪ್ಪಾಳೆ.
ನಮಸ್ಕಾರ. ತಾವು ಕೇಳ್ತಾ ಇದ್ದೀರಾ, ನನಗೆ ಒಂದು ಮೀಡಿಯಾ ವಿಜಯವಾಣಿ ಪತ್ರಿಕೆಯವರು ಒಂದು ಬೆಂಗಳೂರು ರತ್ನ ಅಂತ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ಆ ಪ್ರಶಸ್ತಿ ಬಂದು ನನ್ನ ಸಾ ಸೇವೆ, ಜನಪರ ಕೆಲಸಗಳು ಮಾಡಿದಿರೋ ಒಂದು ನನ್ನ ಇದನ್ನು ಗುರುತಿಸಿ ಕೊಟ್ಟಿದ್ದಾರೆ. ವಿಶೇಷವಾಗಿ ಅದರಲ್ಲೂ ಕೋವಿಡ್ ಸಮಯದಲ್ಲಿ ನಾವು ಸಾಕಷ್ಟು ತೊಡಗಿಸ್ಕೊಂಡ್ವಿ, ಒಂದು ಟೀಮ್ ಅಂತಲೇ ಮಾಡಿಕೊಂಡು ಭಾಳ ಸಂಕಷ್ಟದಲ್ಲಿದ್ದಂಥ ಒಂದು ಪರಿಸ್ಥಿತಿಯಲ್ಲಿ ಜನರಿಗೆ ಊಟದ ಹಾಹಾಕಾರ ಇತ್ತು, ಎಲ್ಲೂ ಏನೂ ಸಿಗ್ತಾ ಇರಲಿಲ್ಲ. ಆ ಒಂದು ದಿನಗಳಲ್ಲಿ ನಾವೊಂದು ಸರ್ವಿಸ್ ತೊಡ್ಕೊಂಡು ಒಂದು ಟೀಮೇ ಕಟ್ಟಿಕೊಂಡು ಭಾಳ ಕಷ್ಟದಲ್ಲಿ ಪ್ರತಿ ದಿವಸ ಸುಮಾರು ಎರಡು ಸಾವಿರ ಜನಕ್ಕೆ ಊಟ ಕೊಟ್ವಿ, ಸುಮಾರು ಹತ್ತರಿಂದ ಹನ್ನೊಂದು ತಿಂಗಳು. ಅದೇ ರೀತಿ ಅದು ಪೊಲೀಸ್ ಸ್ಟೇಷನ್ ಆಗ್ಬೋದು ಅಥವಾ ಬಿ ಬಿ ಎಂ ಪಿ ಆಫಿ ಆಫೀಸ್ಗಳಾಗ್ಬೋದು, ಊಟದ್ದು ಭಾಳ ತೊಂದರೆ ಇತ್ತು ಅವಾಗ. ಸೊ ಈ ಒಂದು ಏನು ಅದು ಅದರಲ್ಲೂ ವಿಶೇಷವಾಗಿ ನಾವು ಈ ಇಸ್ಕಾನ್ ಜೊತೆ ಕೈಗೂಡಿಸಿ ಅವರನ್ನ ಸಹಯೋಗದಲ್ಲಿ ನಾವು ಸುಮಾರು ಒಂದು ಹತ್ತು ಹನ್ನೊಂದು ತಿಂಗಳು ಜನರಿಗೆ ಊಟ ಕೊಟ್ವಿ. ಅದ್ರ ಜೊತೆಗೆ ಅವರ ಸಂಕಷ್ಟಗಳಿಗೆ ಸ್ಪಂದಿಸಿದ್ವಿ. ಒಂದು ಔಷಧಿ ವ್ಯವಸ್ಥೆ ಆಗ್ಬೋದು ಅಥವಾ ಒಂದು ಸ್ಯಾನಿಟೈಸೇಷನ್ ಸ್ಯಾನಿಟೈಸೇಷನ್ ಆಗ್ಬೋದು, ಮತ್ತೊಂದು ಮಗದೊಂದು ಸಂಪೂರ್ಣ ನಮ್ಮನ್ನು ನಾವು ತೊಡಗಿಸ್ಕೊಂಡು ಕೋವಿಡ್ ಆ ಒಂದು ಕಾಲಘಟ್ಟದಲ್ಲಿ ನಾವು ಸಾಕಷ್ಟು ಸೇವೆ ಕೊಟ್ವಿ. ಈ ಒಂದು ಇದನ್ನು ಕನ್ಸಿಡರ್ ಮಾಡಿ ಒಂದು ಮೀಡಿಯಾ ಹೌಸು ಏನು ವಿಜಯ ವಾಣಿ ಅವರು we are L group ನನಗೊಂದು ಇದೊಂದು ಪ್ರಶಸ್ತಿ ಕೊಟ್ಟಿದ್ದಾರೆ. ನಿಜವಾಗ್ಲೂ ನನಗೊಂದು ಹೆಮ್ಮೆ. ನಮ್ಮದು ಒಂದು ಎಲ್ಲೋ ಒಂದು ಅಳಿಲು ಸೇವೆ, ಒಂದು ಸರ್ವಿಸ್ನ ಗುರುತಿಸಿ ಒಂದು ಏನೋ ಒಂದು ಪ್ರಶಸ್ತಿ ಕೊಟ್ಟಿದ್ದಾರೆ ಬೆಂಗಳೂರು ರತ್ನ ಅಂತ. ನಮಗೂ ಒಂದು ಒಂದು ಇಂಪಿಟಸ್, ಒಂದು ಪ್ರೋತ್ಸಾಹ ಕೊಟ್ಟಂಗೆ ಆಗಿದೆ. ನಿಜವಾಗಲೂ ನಾನು ಆಭಾರಿ ಅದಕ್ಕೆ ಅಂತ ಹೇಳಲಿಕ್ಕೆ ಇಚ್ಛೆಪಡ್ತೀನಿ. ದೊಡ್ಡ ರೋಗ ಒಬ್ಬ ಆಡಳಿತದ ಪಕ್ಷದಲ್ಲಿದ್ದಾಗ ಇನ್ನೊಂದು ಪಕ್ಷ ಪ್ರತಿಯೊಂದು ವಿಷಯಕ್ಕೂ ಕಾಲೆಳೆಯೋದು. ಈಗ ನನಗಾದ್ರೂ ಅನಿಸುತ್ತೆ, ಅದು ನೋಡ್ತಾ ಇದ್ದರೆ ನಮ್ಗಳಿಗೆ ಬೇಸರ ಆಗ್ತದೆ ಜನರಿಗೆ. ಯಾಕಂತಂದರೆ ಅದನ್ನು ಡಿಸ್ಕಷನಿಗೆ ಫಸ್ಟು ಬಿಡಬೇಕು, ಕೂಲಂಕುಷವಾಗಿ ಚರ್ಚೆ ಮಾಡಬೇಕು. ಆ ನಂತರ ಏನು ಬೇಕಾದ್ರೂ ಡಿಸಿಷನ್ ತಗೊಳ್ಳೋದು. ಚರ್ಚೆ ಮಾಡಲಿಕ್ಕೆ ಮಾತೆತ್ತರೆ ಇದು ಅಸೆಂಬ್ಲಿ ಬಾವಿಗಿಳಿ ಇದು ಮಾಡಿ ಮಾತಾಡಲಿಕ್ಕೇ ಅಥವಾ ಒಂದು ವ್ಯವ ಇದು ಒಂದು ಅರ್ಥಗರ್ಭಿತವಾಗಿ ಡಿಸ್ಕಷನ್ಗೆ ಬಿಡಲಿಲ್ಲ ಅಂತಂದ್ರೆ ಏನರ್ಥ? ತಪ್ಪು ಮಾಡಿದ್ರೆ ಇವನ್ನ ಈಗ ನೋಡಿ, ಫಾರ್ ಎಕ್ಸಾಂಪಲ್ ಈ ಇದ್ರದ್ದು ಏನು ವಾಲ್ಮೀಕಿ ನಿಗಮದ್ದು ನಮ್ಮ ಸಿ ಎಮ್ ಅವರೇ ಹೇಳ್ತಾ ಇದ್ದಾರೆ ಏನಂತ, ಹೌದು ಅದರಲ್ಲಿ ಹಗರಣ ನಡೆದಿದೆ, ಖಂಡಿತವಾಗಿ ಯಾರು ಅದನ್ನು ಮಾಡಿದಾರೋ, ಯಾರು ಆಲೆ ಅಧಿಕಾರಿ ಆಗ್ಬೋದು, ಮತ್ತೊಂದು ಆಗ್ಬೋದು, ಯಾರು ಮಾಡಿದ್ರೋ ಅವರು ಉಪ್ಪಿನಿಂದ ನೀರು ಕುಡಿಲೇಬೇಕು, ಅದನ್ನು ನೀಟಾಗಿ ಕೂಲಂಕುಷವಾಗಿ ಅದನ್ನು ಎನ್ಕ್ವೈರಿ ಮಾಡಿಸೋಣ ಅಂತ ಹೇಳ್ತಾ ಇದ್ದಾರೆ.
ವಾಲ್ಮೀಕಿ ನಿಗಮದವರು
ಅದಕ್ಕಾದರೂ ಅವಕಾಶ ಕೊಡಬೇಕಲ್ವ ಆಪೋಸಿಷನ್ನವರು. ಆಪೋಸಿಷನ್ನವರು ಅವರು ನಡೀತಾ ನಡೆ ನಿಜವಾಗ್ಲೂ ಸರಿ ಇಲ್ಲ.
ಸರ್, ಈಗ ಜನಪ್ರತಿನಿಧಿಗಳಿಲ್ಲ, ಮಳೆ ಆದ್ದರಿಂದ ಡೆಂಗು ಎಲ್ಲ ಕಡೆ ಒಂದು ಸ್ವಲ್ಪ ಇದಿದೆ. ಇದೇ ಥರ ಅವೇರ್ನೆಸ್ ಮಾಡ್ತಾರೆ ಮತ್ತೆ ಹೇಗೆ ನಿಮ್ಗೆ ಕಂಡು ಬಂದಿದೆ?
ಬಿ ಬಿ ಎಂ ಪಿ ಈ ದಿಕ್ಕಿನಲ್ಲಿ ನಿಜವಾಗಲೂ ವರ್ಸ್ಟ್ ಅಂತಲೇ ಹೇಳಬೇಕು. ಯಾವ ಅಧಿಕಾರಿ ಬರ್ತಾ ಇಲ್ಲ, ಕನಿಷ್ಠ ಒಂದು ಅಟ್ಲೀಸ್ಟ್ ಆ ಸಿಂಪಡಣೆ, ಸೊಳ್ಳೆ ಅಷ್ಟು ಡೆಂಗ್ಯೂ ಅಷ್ಟರ ಮಟ್ಟಿಗೆ ಆರ್ಭಟಿಸ್ತಾ ಇದೆ, ಬಂದು ಇಲ್ಲೆಲ್ಲೂ ಈಗ ಮಳೆ ಇದರಲ್ಲಿ ಶುಚಿತ್ವಕ್ಕೆ ಮಹತ್ವನೇ ಕೊಡ್ತಾ ಇಲ್ಲ. ಆ ಒಂದು ಸಿಂಪಡಣೆ, ಸೊಳ್ಳೆಗೆ ಸಿಂಪಡಣೆ ಕೂಡ ಮಾಡ್ತಾ ಇಲ್ಲ ಅಂದರೆ ನಿಜವಾಗ್ಲೂ ಶೋಚನೀಯ ಅಂತಲೇ ಹೇಳಬೇಕು.
ಈಗ ಅಲ್ಲಿ ಸ್ಮೋಕ್ ಹಾಕೋಂಥದ್ದು ಮತ್ತೆ ಸಿಂಪಡಣೆ ಇದೆಲ್ಲ ಮಾಡಿದ್ರೆ ಒಂದು ಸ್ವಲ್ಪ ಹ್ಞೂ
ಏನೂ ಮಾಡ್ತಾ ಇಲ್ಲ, ಏನೂ ಮಾಡ್ತಾ ಇಲ್ಲ, ಅಕ್ಷರಶಃ ಏನೂ ಮಾಡ್ತಾ ಇಲ್ಲ.
ಇದು ವ್ಯಾಪಕವಾಗಿ ಮಳೆಗಾಲದಲ್ಲೇ ಜಾಸ್ತಿ ಹರಡುತ್ತೆ ಸರ್. ಈಗ ಡೆಂಗು ಜ್ವರ ಈಗೆಲ್ಲ ಹಾಸ್ಪಿಟ್ಲ್ಗಳಲ್ಲಿ ನೋಡಿದ್ರೆ ಡೆಂಗು ಫೀವರ್ಗೆ ಮಕ್ಕಳಿಗೆಲ್ಲ ಯಾವ ಕ್ಲಿನಿಕ್ ಹೋಗಲಿ.
ಹೌದು, ಈಗ ಸಣ್ಣ ಪುಟ್ಟ ಇದು ನೀರು ನಿಂತಾಗ ಕೊಳಚೆ ಪ್ರದೇಶ, ನೀರು ನಿಲ್ಲುವಂಥ ಪ್ರದೇಶ, ಸೊಳ್ಳೆಗಳಿಗೆ ಒಂದು ಆಗರ, ಅದು ಸೊಳ್ಳೆ ಉತ್ಪತ್ತಿಗೆ ಸಾಕಷ್ಟು ಇದಕ್ಕೆ ಅದನ್ನು ಆ ದಿಕ್ಕಿನಲ್ಲಿ ಶುಚಿತ್ವದ ಕಡೆಗೆ ಬಿ ಬಿ ಎಂ ಪಿ ಈಗಲಾದರೂ ಎಚ್ಚೆತ್ಕೊಳ್ಬೇಕಂತ ನಾನಾದರೂ ಹೇಳಿಕ್ಕೆ ಬಯಸ್ತೀನಿ.